ಎರಡರೂ ಕೂಡಿ ಹಳ್ಳಕ್ಕೆ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಇಲ್ಲದಿದ್ದರೆ
ಇಲ್ಲದಿದ್ದರೆ.
ಎಲ್ಲಿರುವುದು ಮುಕ್ತಿ ಸರ್ವಜ್ಞ?
ಹೌದಪ್ಪ ಹೌದು, ಕರೆಯದ ಮಾತಿದು.
ಏನಂದ್ರ ಅವರು?
ಎಲ್ಲಿದುದು ಮುಕ್ತಿ ಮುಂದೆ. ಹೌದು.
ಒಳ್ಳೆಯ ಗುರುವಿನ ಉಪದೇಶ ಇರ್ಲಿಲ್ಲ ಅಂದ್ರ
ಹಾ ಹಾ, ಏನಾಗ್ತದಪ್ಪ?
ಹುಡುಗ ನಿನಗ ಮುಕ್ತಿ ಹೆಂಗ ಸಿಗ್ತೈತೋ ಅಂತ ಕೇಳ್ತಾರ ಅವರು.
ಹೌದಪ್ಪ ಹೌದು, ಕರೆಯದ ಮಾತಿದು.
ನಾ ಪರಮಾತ್ಮನ ಒಲಿಸ್ತನು, ಪರಮಾತ್ಮನ ಅಲ್ಲಿ ಹುಟ್ಟಿಸ್ತನು, ಇಲ್ಲಿ ಬೆಳೆಸ್ತನು, ಆ ದೇವ್ರ ಈ ದೇವ್ರ ಅಂದ್ರೆ ಕೆಲಸ ಇಲ್ಲ.
ಹಾ ಹಾ, ಏನ್ ಮಾಡ್ಬೇಕಪ್ಪ?
ಒಳ್ಳೆಯ ಗುರುವಿನ ಕಡದ ಉಪದೇಶ ತಗೊಂಡಂದ್ರ ಅಂದಾಗ ನಿನಗ ಮುಕ್ತಿ ಸಿಗ್ತದ ಅಂತ ಹೇಳ್ತಾರ.
ಹೌದಪ್ಪ ಹೌದು, ಗುರುವಿನ ಗುಳ್ಳು ಕಟ್ಕೋಬೇಕು.
ಕಟ್ಟುಗಾರ ಕೊಳ್ಳಾಗ ಗುರುವಿನ ಗುಳ್ಳ, ಹುಚ್ಚರಂಗ ತಿರುಗಾಡ ಬ್ಯಾಡಲೆ ಮಳ್ಳ.
ಹೌದಪ್ಪ ಹೌದು, ಮಳ್ಳ.
ಏ ಹುಡುಗ ಸುಮ್ಕುಂದ್ರು ತಳಗ ಹಿಂಗ್ಯಾಕ್ ಸಿಗಾಡತ್ತೀರಿ?
ಸುಮ್ಕೊಂಡ್ರು ಕಳ್ಳ. ಏ ಸುಮ್ಕೊಂಡ್ರು ಹುಡುಗರ, ಅಲ್ಲಿ ಹೋಗ್ರಿ ಹುಗ್ಗಿ ಮಾಡ್ಯಾರತ್ತ.
ಹೇಳ್ತಾರ ಮಾಳಿಂಗರಾಯ.
ಏನತ್ರಿ ಸರ?
ಎತ್ತಾಗಿ ತೊತ್ತಾಗಿ ಮತ್ತೆ ಗುರುವಿನ ಪಾದದ ಕೆರುವಾಗಿರು.
ಹೌದಪ್ಪ, ಎತ್ತಾಗಿ ತೊತ್ತಾಗಿ ಮತ್ತೆ ಗುರುವಿನ ಕಾಲನ.
ನೀ ಎಷ್ಟು ಶಾನೆ ಅದೇನೋ ಅದಕ್ಕೆ ಹೇಳತ್ತನ ಗುರುವಿನ ಮಾಡ್ಕೋಬೇಕಂತೇಳಿ.
ಹಾ, ಹೇಳ್ ಮಾಡ್ಕೊಂಡ್ರೆ ಇನ್ನ ಎಷ್ಟ್ ಮಂದಿನ ಮಾಡ್ಕೊಳ್ಳೋದು?
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಕೆರವಾಗಿರು ಸರ್ವಜ್ಞ ಅಂತ ಹೇಳ್ತಾರು.
ಹೌದಪ್ಪ ಹೌದು, ಹೌದಪ್ಪ ಹೌದು, ಕರೆ.
ಆತ್ಮೀಯ ಬಂಧುಗಳೇ, ಡೈರೆಕ್ಟ್ ನೇರವಾಗಿ ವಿಷಯಕ್ಕೆ ಬರುದು.
ಹೌದು, ಬರ್ರಪ್ಪ ಬರ್ರಿ.
ನೀವೆಲ್ಲಾರು ಕೂಡಿಕೊಂಡು ವಿಷಯ ಇಟ್ಟಿರಿ.
ಹೌದು, ಇಟ್ಟಾರಪ್ಪ ಇಟ್ಟಾರು.
ಒಂದು ದೇವರ,
ಒಂದು ಗುರು,
ಇನ್ನೊಂದು ಗುರು.
ಹೌದಪ್ಪ ಹೌದು.
ಸರ್ಜೋಡಿ ಸಹ ಕಲಾವಿದರು, ಒಳ್ಳೆಯ ಶ್ರೇಷ್ಠ ಕಲಾವಿದರು.
ಹೌದಪ್ಪ ಹೌದು.
ಒಳ್ಳೆಯ ಮಾತುಗಾರರು, ಅನುಭಾವಿಕರು, ವಯಸ್ಸದಲ್ಲಿ ದೊಡ್ಡವರು ಮತ್ತು ತತ್ವ ಜೀವಿಗಳು.
ಹೌದು, ಹಿರಿ ಕಲಾವಿದರು.
ಹಿರಿ ಕಲಾವಿದರು.
ಹೌದಪ್ಪ.
ಬಸನಾಳ ಮೇಲಿನಲ್ಲಿ ಮಾತಾಡ್ತಕ್ಕಂತ ಚಿಗದಿನಿ ಮಲ್ಕಾರಿ ಮಾಸ್ತರ್ ಅವ್ರು ಹೇಳಿದ್ರು, ಜಗತ್ತದಾಗ ದೇವರೇನೆ ಶ್ರೇಷ್ಠ ಅಂತ ಹೇಳಿದ್ರು.
ಹೌದಪ್ಪ ಹೌದು ಅನ್ನುವಂತ ಮಾತಾ ಹಿಡಿದ್ರ ಅವರು.
ಹಿಡ್ದಾರ ಯಾಕ್ರಿ?
ಹೌದಪ್ಪ ಹೌದು.
ಅನಂತ ಯುಗ, ತಾಂಬೂಜ ಯುಗ, ಆ ಯುಗ, ಈ ಯುಗ, ಎಲ್ಲದರಾಗ ಮೊಟ್ಟ ಮೊದಲಿಗೆ ನಮ್ಮ ದೇವರುಗಳದಾರ, ಅವರೇ ಹುಟ್ಟ್ಯಾರ, ಇಡೀ ಜಗತ್ತ ಹುಟ್ಟ್ಯಾರ ಅಂತ ಹೇಳ್ಯಾರ ಅವ್ರು.
ಬರೇ ಯುಗ. ಹೌದಪ್ಪ ಹೌದು, ಹೇಳ್ಯಾರ ಮಾತ.
ಬ್ರಹ್ಮ, ವಿಷ್ಣು, ಮಹೇಶ್ವರರು.
ಬ್ರಹ್ಮ ವಿಷ್ಣು ಮಹೇಶ್ವರರು.
ಈಗ ಅವ್ರ ಮಾತಿಗೆ ಹೊಳ್ಳಿ ಹೇಳೋದು ಇಷ್ಟೇ, ಮತ್ತೊಂದು ಬಾಳ್ ಮಾತಾಡಂಗಿಲ್ಲ.
ಹೌದಪ್ಪ.
ಮುಂದಿನ ಸಂಧಿ ವಿಷಯಕ್ಕೆ ಹಚ್ಚುದದು.
ಹೌದು.
ಅವ್ರು ಹೇಳ್ಯಾರ ಯಾಕ್ರಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತೇಳಿ?
ಹೇಳ್ಯಾರ.
ನಾನು ಒಂದೇ ಮಾತು ಹೇಳ್ತೀನಿ, ಬ್ರಹ್ಮ ವಿಷ್ಣು ಮಹೇಶ್ವರ ಅಷ್ಟೇ ಅವ್ರಿಗೆ ಅಂದಿಲ್ಲ.
ಹಾ ಹಾ.
ಇತಿಹಾಸದ ಶ್ಲೋಕದ ಪೀಠಿಕಾದ ಗುರು ಬ್ರಹ್ಮ, ಗುರು ವಿಷ್ಣು, ಮಹೇಶ್ವರ.
ಏನಂತಪ್ಪ ಅದು? ಹಾ ಹಾ. ಗುರು ವಿಷ್ಣು, ಗುರು ದೇವೋ ಹೌದಪ್ಪ ಹೌದು.
ಮತ್ತು ಗುರು ಯಾಕಂದ್ರಿಪ್ಪ?
ಬೇಕಲ್ಲ.
ಯಾಕ್ರಿ?
ಗುರು ಯಾಕಂದ್ರೆ ಅಲ್ಲಿ
ಬ್ರಹ್ಮಗೂ ಗುರು ಅಂದಾರ, ವಿಷ್ಣುಗೂ ಗುರು ಅಂದಾರ, ಪರಮಾತ್ಮ ಗುರು ಅಂದಾರ. ನಿಮ್ ದೇವ್ರು ಎಲ್ಲಿ ಹೋದ?
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ಬೇಕಾಗಿತ್ತಲ್ಲ.
ಆಹಾ.
ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುದೇವ ಮಹೇಶ್ವರ. ಗುರು ಪದವಿಯನ್ನು ಪಡೆದಾಗ ಮಾತ್ರ ಅವರು ದೇವರಾಗ್ಯಾರ. ಅಲ್ಲಿ ತನ್ನ ನಿನ್ನ ದೇವರು ಎಂದಿಗೂ ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ. ಇದು ಸಭಾದಾಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದಪ್ಪ ಹೌದು, ಕರೆಯದ ಮಾತಿದು.
ಅವ್ರು ಹೇಳಿದ್ರವ್ರು, ನೀವೆಲ್ಲಾರು ಕೇಳಿರಿ, ವಿಷಯ ಪಾಯ ಖರ್ಚು ಮಾತಾಡ್ಬೇಕತ್ತ.
ಏನತ್ರಿ? ಹೌದು.
ಖರೆ ನೀವು ಬಾಡ್ಯಾಗ ಆಯಾನ ತಪ್ಪಿರಿ, ಯಾನ ಪಾಯ ಮಾತಾಡೋರಿದಿರಿ.
ಹಾ, ಸ್ವಾಮಿಗಳಂತೆಲ್ಲ ಹೋಗಿ ಬಂದ ಕಾಣಲ್ರಿ ಇವ್ರು, ಆಯಾ ತಕೊಂಬಂದಿಲ್ಲ ಇವ್ರು.
ಅದ ಗುರುವಿನ ತಲೆ ಹೋದಾಗ ಮಾತ್ರ ಪಕ್ಕ ಅದು ಆಯಾ ಸಿಗ್ತದ. ಆಯಾದ ಪ್ರಕಾರ ಪಾಯ ಹಾಕಬೇಕಾಗ್ತದ. ಪಾಯ ಪಕ್ಕ ಸಿಕ್ಕ ಬಳಕ ಗೋಂಡೆ ಅಂತ ಬಿಲ್ಡಿಂಗ್ ಕಟ್ತಾ ನಾವು.
ಹಾ, ಅಂತೋಸ್ ಮ್ಯಾಲ ಅಂತೋಸ್ ಬಿಡ್ಲಿಂಗ್ ತಯಾರಾಗ್ತದ.
ಬಿಲ್ಡಿಂಗ್ ತಯಾರಾಕದ. ಅವ್ರು ಹೇಳಿದ್ರ, ಅವರು ಆಡ ಚಂಡಿ ತಿಂದಂಗ ಮಾತಾಡ್ಬಾರ್ದತ್ತ,
ಹೌದು. ಏನು ಆಡ ಚಂಡಿ.
ಚಂಡಿ ತಿಂದಂಗ ಮಾತಾಡ್ಬಾರ್ದತ್ತ, ಬಡ್ಡಿ ಹೆಚ್ಚ ಕಡಿಬೇಕತ್ತ.
ಹೌದಪ್ಪ ಹೌದು. ಹಾ, ನಟ್ಟು ಸಾಕಂಗ.
ನಾ ಕೇಳ್ತೀನಿ, ಆಡ್ ಚಂಡಿ ತಿನ್ನೋದಕ್ಕ ಈ ದೇವರ ಗುರು ವಿಷಯ ಬೆಳೆಸೋದಕ್ಕೆ ಯಾನ ಅರ್ಥ ಆಯ್ತು?
ಹೌದು ಹೌದು. ಯಾನ್ ಸಂಬಂಧ ಐತಿ ಮುದುಕೆ ಇದು?
ಮತ್ ಹೇಳ್ತಾರ ಕೇಂದ್ರದಾಗ ಮಾತಾಡ್ಬೇಕಿದ್ ಆರ್ ಚಂಡಿ ತಿನ್ನೋದು ಇದು ಕೇಂದ್ರದಾಗ ಇದು.
ಇದು ಆಡ ಕುರಿ ಇದು ಎಲ್ಲ ಕೇಂದ್ರ ಅನುಮುದಿಕೆ ಇದು. ಕೇಂದ್ರದಾಗ ಆಡುಗಳದಾವನ್ರಿ.
ನಾ ಒಂದ್ ಮಾತು ಕೇಳ್ತೀನಿ, ಏ ಹುಲಿ ನೀವು ಒಂದಿಟ್ಟು ಗಪ್ಪ ಆಗೋಯಪ್ಪ.
ಹೌದಪ್ಪ. ಹುಲಿ ಕುದುರೆ ಜಾಗ ಹಿಡೀನಿ.
ಹಾಲು ಹಾಲು ಗಪ್ ಗಪ್ ಬಾ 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 ದಾದಾ. ನೀ ಮರ ಮಾನ್ಯ ಬಂದಾಗ ಚಲೋ ಇದಿ, ಇವತ್ತು ಹಿಂಗ್ಯಾಕಾಗಿದಿ? ನನಗ ಒಂದ್ ಜರ ಪರಕ್ ಅನ್ಸಾಕತಿ. ಹಿಂಗಾತು. ಆ
ಹಾ ಆಯ್ತಲ್ಲ ಬಾಬಾ, ಹಾ ಬಂದ್ ಮಾಡೋಣ.
ಓಕೆ ಓಕೆ ದಾದಾ ಓಕೆ. ಹಾ
ಒಂದ್ ಕ್ಯಾಲಿ ಆಡೋಣ, ಕ್ಯಾಲಿ ಆಡಿ ಕೊಟ್ಬಿಡೋಣ.
ಓಕೆ ರೀ, ಓಕೆ ಅಷ್ಟೇ ಅದ.
ಇರ್ಲಿ ಅವ್ರದ್ದು ಇಲ್ಲ, ಅವ್ರು ಹಂಗ ಮಾತಾಡಕತ್ರ ಏನ್ ಮಾತಾಡ,
ನೀವು ಈಗ ಆಯ್ತು, ನೀವು ಜನರಿಗೆ ಹೇಳ್ಬಿಡ್ರಲ್ಲ, ನಾವು ಬಂದ್ ಮಾಡಿ
ಹೇಳಿ. ಹಲೋ, ಇನ್ನ ಪಾಸರ್ನ ಎಷ್ಟೇ ಕುಂಡಗತ್ತಿದ ಇದು ಎಲ್ಲ ಬಂದ ಹಾಡ್ಕಿ ಚಂದ ಆಗ್ಬೇಕು. ಹಾಡ್ಕಿ ಚಂದ ಆಗ್ಬೇಕು. ನಾ ಪಾಸ್ಟರ್ ಎಷ್ಟೇ ಕುಂಡಗತ್ತಿದ ನಮ್ಮ ಹಾಡ್ಕಿ ಎಂತ ಚಂದ ಆಗ್ತದ ಅವರಿಗೆ ಕೊಡ್ತಾ, ಚಂದ ಆರೋರ್ನ ಕೊಡಲ್ಲ. ಹಾ
ಒಂದ್ ಕೆಲಸ ಮಾಡಿಬಿಡ್ಲ, 5000 ಕಡಿಮೆ ಕೊಡ್ರಿ, ಮಾತಾಡಕ್ ಹೆಚ್ಚ ಹಚ್ಬಿಡ್ಲ.
ಹಾ ಓಕೆ ಓಕೆ ದಾದಾ. ಹಾ 5000 ಓಕೆ.
ಇಲ್ಲ ಇನ್ನೊಂದ್ ಏನಾಗ್ತದ ಈ ತರ ಹೇಳ್ರಿ.
ಏ ಎಲ್ಲ ಹಿಂಗಾದ್ರೆ ಬೇಡ, ಒಂದು ಕ್ಯಾಲಿ ಹಾಡುನು. ನಮ್ಮ ಎಲ್ಲ ಗುರು ಹಿರಿಯರು ಕೂಡಿಕೊಂಡು, ಮೊನ್ನೆ ನಮ್ಮ ಎಲ್ಲೋನವರು ಮತ್ತು ಮುತ್ತೋನವರು ಕೂಡಿಕೊಂಡು ಶಾವರ್ ಸಿದ್ದನ ಮೇಲೆ ಹಾಡವನ್ನ ಬರೆಸಿದ್ರು.
ಹೌದು, ಹೌದಿಪ್ಪ, ಹೌದು.
ಅದೇ ಹಾಡನ್ನ ನಪ್ಪ ಇದೇ ಪುಣ್ಯಕ್ಷೇತ್ರ
ಹಾ ಹಾ
ತದ್ದೇವಾಡಿ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ, ಅಂದೇವಾಡಿ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ನನ್ನಪ್ಪ ಶಾವರ್ ಸಿದ್ದನ ಬದ್ದಲ ಯಾಕೆ ಹಿಂಗ ಆಗ್ತದಂದ್ರೆ, ಹಿಂಗ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬಂದು ಅಂದ್ರೆ ನಮಗೆ ಏನ್ ಮಾತಾಡ್ಬೇಕು ಅನ್ನೋದು ರೊಟೇಷನ್ ಸಿಗಂಗಿಲ್ಲ, ಗಲಬಲಾಗ್ತದ.
ಹೌದಿಪ್ಪ, ಹೌದು. ಹೌದು, ಸಿಗಲ್ಲಿಪ್ಪ, ಸಿಗಲ್ಲ,
ದಯವಿಟ್ಟು ನೀವೆಲ್ಲರೂ ಕ್ಷಮೆ ಇರಲಿ.
ಹೌದು.
ನನ್ನ ಪ್ರೀತಿಯ ಅಂದೇವಾಡಿ ಅಂದವಾಗಿ ಚಂದವಾಗಿ ಶುದ್ಧವಾಗಿ ಇರುವುದಕ್ಕೆ ಇದು ಅಂದೇವಾಡಿ ಪುಣ್ಯ ಕ್ಷೇತ್ರಕ್ಕೆ ಈ ಪುಣ್ಯ ಭೂಮಿಗೆ ನಾವು ಪಾದಾರ್ಪಣೆಯನ್ನು ಮಾಡಿದ್ವಿ.
ಅಂದೇವಾಡಿ ಅಂದಾರ. ಹೌದು,
ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅದ.
ಹೌದಿಪ್ಪ.
ಅದಕ್ಕೆ ಈಗ ಒಂದು ಕ್ಯಾಲಿ ಹಾಡೋಣ.
ಹಾಡಿ ಸರ್ ಜೋಡಿ ಸಕಲವ್ರ ಪಾಳೆ ಹೊಕ್ಕದಿಪ್ಪ.
ಸರ್ Okay.
Okay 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 okay.